ಹಲೋ ಗಾಯ್ಸ್, ನೋಡಿ ನನ್ನ ಹಿಂದೆಗಡೆ ಇರೋದೇ tippusulathan ರವರ ದೇಹ ದೊರೆತಂಥ ಜಾಗ ಇದು. ಬನ್ನಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಒಳಗಡೆ ಹೋಗಿ.
ನೋಡಿ, ಟಿಪ್ಪು ಸುಲ್ತಾನ್ ಅಂತೂ ಎಲ್ಲರಿಗೂ ಗೊತ್ತು. ಅವರನ್ನು ನೋಡಿದರೆ ಕೆಲವರು ದ್ವೇಷಿಸ್ತಾರೆ, ಕೆಲವರು ಹೊಗಳುತ್ತಾರೆ. ಟಿಪ್ಪು ಸುಲ್ತಾನ್ ಬ್ರಿಟಿಷರ ಜೊತೆ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹೋರಾಡಿದ್ದಾರೆ. ಅವರನ್ನು ಬ್ರಿಟಿಷರು ಮೋಸದಿಂದ ಸಾಯಿಸ್ತಾರೆ. ಆ ಸಾಯಿಸಿದ ನಂತರ ದೇಹ ದೊರೆತಂಥ ಜಾಗ ಇದೆಯಾ ನೋಡಿ. ಈ ಜಾಗದಲ್ಲಿ ಟಿಪ್ಪು ಸುಲ್ತಾನ್ ರವರ ದೇಹ ದೊರೆತಂಥ ಜಾಗ. ಈ ಜಾಗನೆಲ್ಲ ನೋಡ್ಕೊಂಡು ಟಿಪ್ಪು ಸುಲ್ತಾನ್ ರವರ ಕಾಲದ ಅರಮನೆಗೆ ಹೋದ್ವು. ಅರಮನೆ ಹೋಗಿ ನೋಡಿದರೆ ಅರಮನೆ ಹತ್ರ ಏನು ಏನೂ ಇಲ್ಲ, ಎಲ್ಲ ಗೋಡೆಗಳು ಬಿದ್ದೋಗಿದ್ದಾವೆ. ಬರೀ ಸ್ವಲ್ಪ ಸ್ವಲ್ಪ ಗೋಡೆಗಳು ಮಾತ್ರ ಉಳಿದಿದ್ದಾವೆ ಅಷ್ಟೇ. ಟಿಪ್ಪು ಸುಲ್ತಾನ್ ರವರ ಕಾಲದ ಅರಮನೆ ಅಂತೆ ನೋಡಿ, ಇದು ಯಾವ ಥರ ಆಗೋಗಿದೆ, ಏನೂ ಉಳಿದಿಲ್ಲ, ಎಲ್ಲ ಬಿದ್ದೋಗಿದೆ. ಸ್ವಲ್ಪ ಸ್ವಲ್ಪ ಗೋಡೆಗಳು ಮಾತ್ರ ಉಳಿದಿದ್ದಾವೆ ಅಷ್ಟೇ. ನೋಡಿ ಯಾವ ಥರ ಇದೆ, ಇದೇ ಅರಮನೆ.